ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಿ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ ಒಂದೊಳ್ಳೆ ರೆಸಿಪಿ ಜೊತೆ. ಇದು ಮನೆಯಲ್ಲೇ ಹೇಗೆ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿದರೆ coconut ಹಸಿ ಅಥವಾ coconut barfi ಅಂತೇಳಿ ಕೂಡ ಇದನ್ನು ಕರೀತಾರೆ. ಇದನ್ನು ಮಾಡೋದಕ್ಕೆ ನಮಗೇನೆಲ್ಲ Ingredients ಬೇಕು ಅಂತೇಳಿ ತಿಳ್ಕೊಬಿಡೋಣ. ತೆಂಗಿನಕಾಯಿ, ಸಕ್ಕರೆ, ಇನ್ನೂರು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ khoya, ghee, ಬಟರ್. ಅದು ಬಟರು ಐವತ್ತರಿಂದ ನೂರು ಗ್ರಾಮ್ ಇದ್ದರೆ ಸಾಕು. ಇದಿಷ್ಟಿದ್ರೆ ಸಾಕು, ನಾವು coconut ಹಸಿನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಈಗ ಪ್ರೋಸೆಸ್ ನೋಡೋಣ. ಇದಕ್ಕಾಗಿ ನಾನು non-stick ಕಡಾಯಿನ ಒಂದು ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಯಾಗೋ ತನಕ ವೆಯ್ಟ್ ಮಾಡೋಣ. ನೋಡಿ, ಈಗ ಕಡಾಯಿ ಬಿಸಿಯಾಗಿದೆ. ಅದರೊಳಗೆ ಬಟರ್ ಹಾಕ್ಕೊಳ್ಳೋಣ. ಇದು ಮೆಲ್ಟ್ ಆಗೋ ಮೆಲ್ಟ್ ಆದ ನಂತರ, ಬಟರ್ ಮೆಲ್ಟ್ ಆದ ನಂತರ ತೆಂಗಿನಕಾಯಿ ತೊಗೊಂಡಿದ್ವಲ್ಲ, ಅದನ್ನ ತುರಿ ಮಾಡ್ಕೋಬೇಕು. ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ. ನೋಡಿ, ಇದು ಲೈಟ್ ಬ್ರೌನ್ ಕಲರ್ ಆಗೋ ತನಕ ಮಿಕ್ಸ್ ಮಾಡ್ತಿರಬೇಕು. ಲೈಟ್ ಬ್ರೌನ್ ಕಲರ್ ಆದ ಬ್ರೌನ್ ಕಲರ್ ಆದ ನಂತರ ಅದರೊಳಗೆ sugar, ನಾವೇನು ತೊಗೊಂಡಿದ್ದೀವಿ ಇನ್ನೂರೈವತ್ತು ಗ್ರಾಮ್ sugar ನ, ಅದನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಂತರ ಐವತ್ತರಿಂದ ನೂರು ಗ್ರಾಮ್ ಮಾವ, ಅಂದರೆ khoyaನ ತೊಗೊಂಡಿದ್ದೀವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದೆಲ್ಲ ಹಾಕ್ಕೊಂಡಿದ್ಮೇಲೆ sugar sugar ಜೊತೆ ಅದನ್ನು khoyaನು ಮೆಲ್ಟಾಗಿ ಡ್ರೈ ಆಗೋ ಸ್ಟೇಜ್ವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ತಿರ್ಬೇಕು. ನೋಡಿ, ಡ್ರೈ ಆಗೋ ಸ್ಟೇಜ್ವರೆಗೂ ಬಂದಾಗಿದೆ. ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ರೌಂಡ್ ಪ್ಲೇಟ್ನ ತೊಗೋಬೇಕು. ಒಂದು ರೌಂಡ್ ಪ್ಲೇಟ್ನ ತೊಗೋಬೇಕು. ನೋಡಿ, ತೊಗೊಂಡಿದ್ದೀನಿ. ಇದ್ರ ಸುತ್ತ ಆಯಿಲ್ನ ಸವರಬೇಕು, ಅಂದರೆ ಹಚ್ಚಬೇಕು ಆಯಿಲ್ನ. ಅದ್ರ ಮೇಲೆ ಬಟರ್ ಪೇಪರ್ನ ಹಾಕ್ಕೋಬೇಕು. ಆಯಿಲ್ ಹಚ್ಚಿದ ನಂತರ ನೋಡಿ ಹಾಕ್ಕೊಳ್ತಿದ್ದೀನಿ. ನಂತರ ಕಡಾಯಿನಲ್ಲಿರೋ ನಾವು ಕಡಾಯಿನಲ್ಲಿ ಮಾಡಿರುವಂಥ ಪದಾರ್ಥನ ಪ್ಲೇಟ್ನಲ್ಲಿ ಹಾಕಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಫ್ರಿಡ್ಜ್ನಲ್ಲಿ ಇಡಬೇಕು. ಓಕೆನಾ? ಸೊ ಇಪ್ಪತ್ತು ನಿಮಿಷ ಆದಮೇಲೆ ಅದನ್ನು ತೊಗೊಂಡು ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು, ನೋಡಿ ಕಟ್ ಮಾಡ್ತಿದ್ದೀನಿ. ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ತಿಂತಿರ್ಬೋದು. ಸೊ ಹೇಗಿತ್ತು ನಿಮ್ಗೆ ಇವತ್ತು ಈ ರೆಸಿಪಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಗೊತ್ತಿದೆಯಲ್ಲ, ಇನ್ನೂ ಮೋರ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. So thank you.